Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಒಂದು ಈ ಈ ಕಾಲೇಜ ಒಂದು ಶಿಕ್ಷಣ ಶಿಕ್ಷಣ ಜೊತೆ ಸಂಸ್ಕಾರ ಕೂಡ ಇವತ್ತು ಇಲ್ಲಿ ಅಳವಡಿಸಿಕೊಂಡು ಬಂದಿರತಕ್ಕಂಥದ್ದು. ಬಹಳಷ್ಟು ಈ ಥರ ಒಂದಿಷ್ಟು ಕಾರ್ಯಕ್ರಮನ ನಾನು ನಿಮಗೆ ತೋರಿಸಿದ್ದೀನಿ. ಆದರೆ ಈ ಒಂದು ಚಿಕ್ಕ ಗ್ರಾಮದಲ್ಲಿ, ಈ ಒಂದು ಚಿಕ್ಕ ಒಂದು ಕಾಲೇಜಲ್ಲಿ ಕೂಡ ಈ ಥರ ಒಂದಿಷ್ಟು ವಾಣಿಜ್ಯ ವಿದ್ಯಾರ್ಥಿಗಳ ಮೇಳ ನೋಡಿ, ಕಾಮರ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮಕ್ಕಳು ಒಂದಿಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿರತಕ್ಕಂಥದ್ದು. ಬಹುಶಃ ಇವತ್ತು ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ನನ್ನ ಜೊತೆ ಇದ್ದಾರೆ, ಬಹಳಷ್ಟು ವಿದ್ಯಾರ್ಥಿನಿಯರು ಕೂಡ ನನ್ನ ಜೊತೆ ಇದ್ದಾರೆ. ಇವತ್ತು ಕಾಲೇಜಲ್ಲಿ ಇರ್ತಕ್ಕಂಥ ಶಿಕ್ಷಕರ ಹತ್ರ ಒಂದು ಸಂಸ್ಕಾರ ಭಾವನೆ ಇದ್ದರೆ ಮಕ್ಕಳು ಕೂಡ ಸಂಸ್ಕಾರದಲ್ಲಿ ಕಲಿತಾರೆ ಅಂತಕ್ಕಂಥ ಉದಾಹರಣೆಗೆ ಈ ಒಂದು ಕಾಲೇಜು. ಅಷ್ಟಕ್ಕೂ ಇವತ್ತು ಬಳ್ಳಾರಿ ತಾಲೂಕಿನ
ಯಾವ ಮೊಬೈಲ್ ಯೂಸ್ ಮಾಡಲ್ಲ ಸರ್. ನಮ್ಮ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಸರ್ ಎಲ್ಲ.
ಇಲ್ಲ ಸರ್, ನಾವು ಚೆನ್ನಾಗಿ ಓದ್ತೀವಂತ ಅವ್ರಿಗೆ ಕಾನ್ಫಿಡೆನ್ಸ್ ಇರ್ತದೆ ಸರ್ ನಮ್ಮ ತಂದೆ ತಾಯಿಯವರಿಗೆ.
ಹಾಂ
ಅದಕ್ಕೆ ಹೇಳ್ತಾರೆ ಸರ್, ಏನೋ ಕಳ್ಸಾರ ನೋಡಿ ಗ್ರೂಪಲ್ಲಿ ನೋಡ್ಕೊ ಅಂತ ಹೇಳ್ತಾರೆ ಸರ್.
ಹಾಂ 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 ಹಾಂ
ಮತ್ತು ಸಂಜೆ ಆರು ಗಂಟೆಗೆ ಏಳು ಗಂಟೆಗೆ ಓದಕ್ಕೆ ಕುಂದ್ರು ಅಂತ ಹೇಳ್ತಾರೆ ಸರ್ ಫೋನ್ ಮಾಡಿ ಎಲ್ಲ ಮೇಡಮ್ಮವ್ರು.
ಹ್ಞೂ
ಮತ್ತು ಬೆಳಗ್ಗೆ ನಾಲ್ಕೂವರೆಗೆ ಫೋನ್ ಮಾಡ್ತಾರೆ ಸರ್, ಓದಕ್ಕೆ ಕುಂದ್ರು ಅಂತ.
ಹ್ಞೂ.
ಕಾಲೇಜಲ್ಲಿ ಯಾಕಂದರೆ ಕಾಲೇಜಲ್ಲಿ ಆಲ್ಮೋಸ್ಟ್ ಆಲ್ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಆಮೇಲೆ ಊರಿನ ಮುಖಂಡರು ಕೂಡ ಈ ಊರಿಗೆ ಈ ಕಾಲೇಜಲ್ಲಿ ನಡೆಯುವಂಥ ಪ್ರೋಗ್ರಾಮಿಗೆ ಬರ್ತಾರೆ ಸರ್. ಹಾಗಾಗಿ ನಾವು ಊರು ಹೊರಗಡೆ ಮಾಡಬೇಕಂತ ಯೋಚನೆ ಮಾಡಿಲ್ಲ. ಇನ್ನು ಮುಂದೆ ಆ ಥರ ಯೋಚನೆ ಮಾಡಿ ಹೊಸ ಹೊಸ ಪ್ರೋಗ್ರಾಮ್ಗಳನ್ನ ಮಾಡೋಕ್ಕೆ ಅನು ಅನುವು ಮಾಡಿಕೊಡ್ತೀವಿ ಸರ್. ಇವಾಗ ಟೆಂತ್ವರೆಗೂ ನಮ್ಮ ಕಾಲೇಜಲ್ಲಿ ಹೆಂಗಿತ್ತೋ ಗೊತ್ತಿಲ್ಲ ಸರ್. ಫಸ್ಟ್ ಇಯರ್ಗೆ ಮತ್ತು ಸೆಕೆಂಡ್ ಇಯರ್ ಬಂದಾಗ ನಮ್ಮ ಹುಡುಗರು ಭಾಳ ಚೇಂಜ್ ಆಗ್ಯಾವ ಸರ್. ಆ ಚೇಂಜಸ್ಸು ಪೇರೆಂಟ್ಸಲ್ಲಿ ಕಂಡಿದೆ ಸರ್.
ಮೊದಲೆಲ್ಲ ಬುಕ್ಕ ಬುಕ್ ಹಿಡಿತಾ ಇದ್ದಿಲ್ಲ ಮೇಡಮ್, ಭಾಳ ಓದ್ತದನ ಅಂತ ಪೇ ಕೆಲವೊಂದು ಪೇರೆಂಟ್ಸ್ ನನ್ನ ಹತ್ರ ಹೇಳ್ತಾರೆ ಸರ್.
ಪೇರೆಂಟ್ಸ್.
ನಾವು ಯಾರಾದರೂ ಬಂದಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಕಾಲ್ ಮಾಡ್ತೀವಿ, ಇವತ್ತು ಯಾಕೆ ಬಂದಿಲ್ಲ, ಏನು ಸಮಸ್ಯೆ ಐತೆ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಬಂದಿಲ್ಲ ಅಂದರೆ ನಮಗೆ ತಿಳಿಸ್ಬೇಕು ಅಂತ ಹೇಳ್ತೀವಿ ಸರ್.
ಹ್ಮ್
ಆವಾಗ ಪೇರೆಂಟ್ಸ್ ಮಾತಾಡುವಾಗ, ಇಲ್ಲ ರೀ ಚೆನ್ನಾಗಿ ಓದ್ತಿದಾರೆ, ನೀವೇನು ಟೆನ್ಷನ್ ತಗೊಂಡು ಹೋಗೋ ತಗೊಳ್ಬೇಡ್ರಿ ಅಂತ ಹೇಳ್ತಾರೆ. ಅಂದರೆ ಪೇರೆಂಟ್ಸ್ಗೂ ನಾವು ಹೇಳಿವಿ ಸರ್, ಮನೆ ಮನೆಗೆ ವಿಸಿಟ್ ಕೊಟ್ಟು ದಯವಿಟ್ಟು ಅವರಿಗೆ ಕೆಲಸವನ್ನು ಕಡಿಮೆ ಮಾಡಿಸ್ರಿ, ಹೊಲಕ್ಕೆ ಕಳಿಸ್ಬೇಡ್ರಿ, ಎಷ್ಟೇ ಕಷ್ಟ ಇರ್ಬೋದು ಇಲ್ಲ ಅಂತ ಹೇಳಂಗಿಲ್ಲ, ಎಕ್ಸಾಮ್ ಹತ್ತಿರ ಬಂದಿದ್ದಾವೆ, ಇದು ಜೀವನದಲ್ಲಿ ಬಹಳ ಬಹುಮುಖ್ಯವಾದ ಘಟ್ಟ, ಹಾಗಾಗಿ ನೀವು ಸ್ವಲ್ಪ ಆ ಕಡೆಗೆ ಗಮನ ಹರಿಸ್ರಿ ಅಂದರೆ, ಇಲ್ಲ ಮೇಡಮ್ ನಾವು ಹೇಳೋದೇ ಇಲ್ಲ ಕೆಲಸ, ಇನ್ನು ಮುಂದೆ ಇನ್ನೊಂದು ನೀವು ಹೇಳಿರಲ್ಲ ಇನ್ನೂ ಹೇಳೋದೇ ಇಲ್ಲ ಅಂತ ತಂದೆ ತಾಯಿಗಳು ಹೇಳ್ಯಾರ ಸರ್.
ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ, ರೈತಾಪಿ ಕುಟುಂಬ.
ಸರ್ ಗೈಡೆನ್ಸ್ ಮಾಡ್ತಾರೆ ಸರ್. ಏನಂದರೆ ಇಲ್ಲಿರೋ ಪ್ರತಿಯೊಂದು ಮಕ್ಕಳು ಸರ್ ಬಡ ಮಕ್ಕಳು ಆಲ್ಮೋಸ್ಟ್ ಸರ್. ಅದಕ್ಕೆ ನಮ್ಮ ಕೈಲೇ ಎಷ್ಟಾಗುತ್ತೆ ಅಷ್ಟು ಅವರಿಗೆ ಕಲಿಕೆ ನೀಡೋಣ
ಹ್ಮ್ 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 ಮಾಡ್ತೀವಿ ಅಂತ ಹೇಳ್ತಾರೆ.
ಸರ್. ಇಲ್ಲಿ ಇರೋ ಸರ್ಸ್ ಎಲ್ಲ ಸರ್ ಪರ್ಮನೆಂಟ್ ಲೆಕ್ಚರ್ಸ್ ಇರ್ಬೋದು, ಗೆಸ್ಟ್ ಲೆಕ್ಚರ್ಸ್, ಅವ್ರ ಕೈಲೇ ಎಷ್ಟಾಗ್ತಿದೆ ಪ್ರತಿಯೊಂದು ಹೆಲ್ಪ್ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿರೋ ಸರ್ಸ್ ಎಲ್ಲ ಏನು ಮಾಡಿದ್ದಾರೆ ಸರ್, ಟೀಚರು ಮೇಡಮ್ ಆಯಿತು ಸರ್ ಆಯಿತು, ಅವರು ಮಕ್ಳ ಹತ್ರ ಫೀಸ್ ಇಲ್ಲದೆ ಶಾಲೆಗೆ ಸೇ ಕಾಲೇಜಿಗೆ ಸೇರಿಸ್ಕೊಂಡಿದ್ದಾರೆ ಸರ್. ಅವ್ರ ಕೈಯಿಂದ ಅಮೌಂಟ್ ಹಾಕಿ ಸರ್.
ಹಾಂ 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 ಆ ಥರದ ಕೂಡ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ.
ಹಾಂ, ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದು ಮಕ್ಕಳು ಬಡ ವಿದ್ಯಾರ್ಥಿಗಳು ಮನೆಯಿಂದ ಊಟ ಬಾಕ್ಸ್ ತರ್ಲಾರ್ದಂಗೆ ಬರ್ತಾರಂತೇಳಿ ಇಲ್ಲಿ ಪ್ರೈಮರಿಯಲ್ಲಿ ಒಂದು ಎರಡು ತಿಂಗಳು ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಆಮೇಲೆ ನಾವು ತಂದಿದ್ದ ಊಟದಲ್ಲಿ ಸ್ವಲ್ಪ ಜಾಸ್ತಿ ತಂದು ಮಕ್ಳಿಗೆ ಕೊಡ್ತೀವಿ.
ಈಗ ಉದಾಹರಣೆ ನಾನೇ ಹೇಳ್ತೀನಿ, ನನಗೀಗ ಸರ್ಕಾರಿ ಸೇವೆಯಲ್ಲಿ ಇಪ್ಪತ್ತೊಂದು ವರ್ಷ ನನ್ನ ಸೇವೆ ಈಗ ಪ್ರೆಸೆಂಟು. ಇದುವರೆಗೂ ನಮ್ಮ ಮನೇಲಿ ಟಿ ವಿ ಇಲ್ಲ.
ಹ್ಮ್ ಹ್ಮ್
ಅಂದರೆ ಟಿ ವಿ ಇಲ್ಲ ಅಂದ್ರೆ ಅರ್ಥ ಟಿ ವಿಯಿಂದ ಅನುಕೂಲ ಇದೆ, ಅನನುಕೂಲ ಇದೆ, ಬಟ್ ನನಗೆ ಅದು ಅಗತ್ಯತೆ ಕಂಡು ಬಂದಿಲ್ಲ.
ಹ್ಮ್ ಹ್ಮ್
ಹಾಗೆ ಅಗತ್ಯತೆ ಎಷ್ಟಿದೆ ಅಷ್ಟು ಮಾತ್ರ ಬಳಸಬೇಕು, ಬಳಕೆ ಆಗೋದು.
ಅಷ್ಟು ಮಾತ್ರ ಬಳಕೆ ಆಗಬೇಕು. ಹ್ಮ್
ಹಾಗಾಗಿ ಮಕ್ಕಳಾಗಿರಲಿ, ಮನೆ ಪೋಷಕರಾಗಿರಲಿ, ಈಗ ಏನಾಗುತ್ತೆ ಅಂದರೆ ಸಾಯಂಕಾಲ ಆರು ಗಂಟೆ ಆಯಿತು ಅಂದರೆ ಹಲವಾರು ಸೀರಿಯಲ್ಗಳು ಸ್ಟಾರ್ಟ್ ಆಗ್ತವೆ ಮೊಬ ಟಿ ವಿಯಲ್ಲಿ. ಅವನ್ನ ನೋಡ್ಕೊತ ಕುಂತ್ರೆ, ಯಾಕೆ ಮನೋರಂಜನೆ ಬೇಕಿಲ್ಲ ಅಂತ ಹೇಳ್ತಾ ಇಲ್ಲ. ಈ ಒಂದು ಪರೀಕ್ಷಾ ಸಂದರ್ಭದಲ್ಲಿ ಪೋಷಕರು ಕೂಡ ಮಕ್ಕಳ ಕಡೆ ವಿಶೇಷ ಕಾಳಜಿ ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಕಾಲೇಜು ಸಮಯದಲ್ಲಿ ನಾವು ಮಕ್ಕಳನ್ನು ವಿಶೇಷ ಜವಾಬ್ದಾರಿ ತೊಗೊಂಡು ನಾವು ನೋಡ್ತೀವಿ. ಆದರೆ ಕಾಲೇಜು ಅವಧಿಯ ನಂತರದಲ್ಲಿ ಅವ್ರ ಮಕ್ಕಳು ಮನೆಯಲ್ಲೇ ಇರ್ತಾರೆ.
ಆವಾಗ ಪೋಷಕರು ಜವಾಬ್ದಾರಿಯಿಂದ, ಈಗ ಮಗು ಮಗು ಓದ್ತಾ ಇದೆ, ನನ್ನ ಮಗ ಓದ್ತಾ ಇದ್ದಾನೆ ಅಥವಾ ನನ್ನ ಮಗಳು ಓದ್ತಾ ಇದ್ದಾಳೆ, ಅವರಿಗೆ ತೊಂದರೆ ಆಗಬಾರ್ದು ಅಂದರೆ ಸ್ವಲ್ಪ ಪರೀಕ್ಷೆ ಮುಗಿಯೋವರೆಗೂ ತಂದೆ ತಾಯಿಗಳು ಕೂಡ ತ್ಯಾಗ ಮಾಡಬೇಕು.
ಹಾಂ ಹಾಂ ಹ್ಮ್ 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 ಸ್ನೇಹಿತರೆ, ಇವತ್ತು ಹೊನ್ನಪ್ಪ ಅವರು ಬಹುಶಃ ಬಹಳಷ್ಟು ಆ, ಏನು ಆ, ಕರುಣೆ ಅಥವಾ ಏನೋ ಒಂದಿಷ್ಟು ಆ, ದಯಾದಿ ಒಂದು ಹೃದಯದಲ್ಲಿ ನಡ್ತಕ್ಕಂಥ ವ್ಯಕ್ತಿ. ಇವತ್ತು ಹುಟ್ಟಿದ್ದು ಕೂಡ ಬಡತನದಲ್ಲೇ, ಓದಿದ್ದು ಕೂಡ ಬಡತನದಲ್ಲೇ, ಆದರೂ ಕೂಡ ಆಯ್ಕೆ ಮಾಡಿಕೊಂಡಿದ್ದು ಒಂದು ಶಿಕ್ಷಕರ ವೃತ್ತಿ.
ತುಂಬು ಹೃದಯದ ನಮಸ್ಕಾರಗಳು. ಸರಳತೆ ನಮ್ಮ ಅಪ್ಪುವರಿಂದ ಕಲಿಬೇಕಾಗತ್ತೆ. ಅಪ್ಪುವರು ಬಹಳ ಸರಳ ಜೀವಿಗಳು. ಯಾರು ಹಿರಿಯರು ಕಂಡ್ರೆ ಅವರು ನಮಸ್ಕಾರ ಮಾಡ್ತಾಯಿದ್ರು. ಅದನ್ನು ನೋಡಿ ನಾನು ಬಹಳಷ್ಟು ಅವರ ಒಂದು ಸರಳ ಜೀವನವನ್ನು ನಾನು ಮೆಚ್ಕೊಂಡಿದ್ದೆ. ಅವರು ವಾಹಿನಿಯವರು ಬಂದಾರಂದಾಗ ನನಗೆ ಬಹಳ ಖುಷಿಯಾಯಿತು. ಯಾಕಂದರೆ ಅಪ್ಪುವರು ಸಮಾಜಕ್ಕೆ ಸಾಕಷ್ಟು ಸೇವೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಕೂಡ ಬಡ ಕುಟುಂಬದಿಂದ ಬಂದವರಾಗಿರೋದ್ರಿಂದ ಇಲ್ಲಿ ವೇಷಭೂಷಣಕ್ಕಿಂತ ನಾವು ಮಾಡುವಂತಹ ಕೆಲಸ ಬಹಳ ಇಂಪಾರ್ಟೆಂಟು. ನಾವು ಕೂಡ ಇಲ್ಲಿ ಮಕ್ಕಳ ಒಂದು ಮನೆ ಮನೆಗೆ ಭೇಟಿ ಮಾಡ್ತೀವಿ. ನಮ್ಮಲ್ಲಿರೋದು ಎರಡೇ ಫೀಡಿಂಗ್ ಹೈಸ್ಕೂಲ್ಗಳು, ಒಂದು ರೂಪನಗುಡಿ ಮತ್ತು ಇನ್ನೊಂದು ಕುಂಟ್ನಾಳು. ಸೊ ಹಾಗಾಗಿ ಇಲ್ಲಿ ಬರುವಂತಹ ಮಕ್ಕಳು ಕೂಡ ಭಾಳಷ್ಟು ಕಡಿಮೆ ಇರೋದ್ರಿಂದ ಪಾಸಿಂಗ್ ಕಡಿಮೆ ಆದರೆ ನಮ್ಗೆ ಅಡ್ಮಿಷನ್ ಕಡಿಮೆ, ಪಾಸ್ ಜಾಸ್ತಿ ಆದರೆ ಎಸ್ ಎಲ್ ಸಿಯಲ್ಲಿ ಪಾಸಿಂಗ್ ಜಾಸ್ತಿ ಆದರೆ ಅಡ್ಮಿಷನ್ ಹೆಚ್ಚಾಗುತ್ತೆ ಸರ್.
ಹ್ಮ್ ಹ್ಮ್. ಗುರುಗಳು ಹೇಳಿದ್ರು, ಇಲ್ಲಿ ಇನ್ನೊಂದು ಕಾರಣವೂ ಕೂಡ ಕಂಪ್ಯೂಟರ್ ಸೈನ್ಸ್ ಇಲ್ಲ, ಹೀಗಾಗಿ ಕಂಪ್ಯೂಟರ್ ಸೈನ್ಸ್ ಒಂದು ಅವಶ್ಯಕತೆ ನೋಡ್ಬಿಟ್ಟು ಕೆಲವರೆಲ್ಲ ಬಳ್ಳಾರಿಗೆ ಹೋಗ್ತಾರೆ ಅಂತಕ್ಕಂಥದ್ದು. ತಾವು ಈ ನಿಟ್ಟಿನಲ್ಲಿ ಪ್ರಯತ್ನಗಳು ಯಾಕೆ ಮಾಡಬಾರ್ದಾಗಿತ್ತು?
ಸರ್, ನಮ್ಮ ಹಿರಿಯ ಅಧಿಕಾರಿಗಳಿಗೆ ನಾವು ಕೇಳಿದ್ದೀವಿ ಸರ್. ಬಟ್ ಅಡ್ಮಿಷನ್ ಚೆನ್ನಾಗಿತ್ತಂದರೆ ಕಂಪ್ಯೂಟರ್ ಸೈನ್ಸು ಕೂಡ ಅವೈಲೇಬಲ್ ಮಾಡಿಕೊಡ್ತೀವಿ. ಅಡ್ಮಿಷನ್ನು ಕಡಿಮೆ ಇರೋದ್ರಿಂದ ಅವರು ಕೂಡ, ಯಾಕಂದರೆ ಒಂದು ಫ್ಯಾಕಲ್ಟಿ ಕೊಡಬೇಕು, ಕಂಪ್ಯೂಟರ್ ಲ್ಯಾಬ್ ಕೊಡಬೇಕು. ಸೊ ಆ ನಿಟ್ಟಿನಲ್ಲಿ ಸೈನ್ಸು ಕೂಡ ಕೊಡ್ತೀವಿ. ಸ್ವಲ್ಪ ಅಡ್ಮಿಷನನ್ನು ಹೆಚ್ಚು ಮಾಡಿದರೆ ನಿಮಗೆಲ್ಲ ಪರ್ಮಿಷನ್ ಕೊಡ್ತೀವಿ. ಸರ್ಕಾರಿ ಕಾಲೇಜಿನಲ್ಲಿ ಎಲ್ಲವೂ ಸಿಗ್ತದೆ ಸರ್, ಏನು ತೊಂದರೆ ಇಲ್ಲ. ಬಟ್ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದರೆ ಸ್ವಲ್ಪ ಅವೆಲ್ಲ ಅವೈಲೇಬಲ್ ಕಡಿಮೆ ಆಗುತ್ತೆ ಸರ್. ಬಟ್ ಹಂಡ್ರೆಡ್ ಮೇಲೆ ಏನಾದರೂ ಅಡ್ಮಿಷನ್ ಆತಂದರೆ ಕಂಪ್ಯೂಟ್ರು ತರಿಸ್ಬೋದು, ಎಲ್ಲ ತರಿಸ್ಬೋದು.
ಹ್ಮ್ ಹ್ಮ್
ಬಟ್ ದಾಖಲಾತಿ ಸ್ವಲ್ಪ ಕೊರತೆ ಇದೆ.
ಹ್ಮ್ ಅಂದರೆ ಆ ನಿಟ್ಟಿನಲ್ಲಿ ಯಾವ ರೀತಿ ನೀವು ಪ್ರಯತ್ನ ಮಾಡಿದಿರ?
ದಾಖಲಾತಿಗೋಸ್ಕರನೇ ನಾವು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಸರ್. ನಮ್ಮಲ್ಲಿ ಕಾರಣ ಇಷ್ಟೇ, ಸ್ವಲ್ಪ ನಮ್ಮಲ್ಲಿ ಫ್ಯಾಕಲ್ಟೀಸು ಟ್ರಾನ್ಸ್ಫರ್ ಆಗಿ ಹೋಗಿರೋದ್ರಿಂದ ಪಾಲಕರಿಗೆ ಸ್ವಲ್ಪ ಫ್ಯಾಕಲ್ಟೀಸ್ ಇಲ್ಲ ಅನ್ನುವಂಥ ಒಂದು ಮನೋಭಾವನೆ ಬಂತು. ಬಟ್ ಈಗ ನಾವೆಲ್ಲ ಗೆಸ್ಟ್ ಲೆಕ್ಚರನ್ನ ತೊಗೊಂಡೀವಿ. ನಾವು ಮೂವರು ಪರ್ಮನೆಂಟ್ ಇದ್ದೀವಿ, ನಾಲ್ಕು ಜನ ಗೆಸ್ಟ್ ಲೆಕ್ಚರನ್ನು ತೊಗೊಂಡಿದ್ದೀವಿ. ಹಾಗಾಗಿ ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಸೊ ಪೇ ಪೇರೆಂಟ್ಸಿಗೆ ಈಗೆಲ್ಲ ಕನ್ಫರ್ಮ್ ಆಗಿದೆ.
ಗೆಸ್ಟ್ ಇದ್ದರೂ ಕೂಡ ಒಳ್ಳೆಯ ಒಂದು ಫ್ಯಾಕಲ್ಟೀಸ್ ಇದ್ದಾರೆ, ನಮ್ಮ ಮಕ್ಕಳನ್ನು ಸೇರಿಸ್ಬೋದು ಅಂತೇಳಿ. ಹಾಗಾಗಿ ಈಗ ನಮ್ಮಲ್ಲಿ ಇರುವಂಥ ಮಕ್ಕಳನ್ನೆಲ್ಲರನ್ನೂ ಕೂಡ ಯಾರೂ ಕೂಡ ಫೇಲ್ ಆಗಬಾರ್ದು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಪ್ರತಿ ಉಪನ್ಯಾಸಕರಿಗೂ ಕೂಡ ದತ್ತನ್ನು ಕೊಟ್ಟಿದ್ದೀನಿ ಸರ್. ಸೊ ಹಾಗಾಗಿ ಆ ಮಕ್ಕಳು ಫೇಲ್ ಆಗಬಾರ್ದು, ಅವ್ರು ಫೇಲ್ ಆದರೆ ನೀವು ಫೇಲ್ ಆದಂಗೆ. ಸೊ ನೀವೇನಾದರೂ ಆ ಮಕ್ಕಳನ್ನು ಚೆನ್ನಾಗಿ ಪಾಸ್ ಮಾಡಿಕೊಟ್ರೆ ಬಹಳ ಒಳ್ಳೆಯದಾಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಅದರಲ್ಲಿ ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳಿಗೆ ವಿಶೇಷ ಕಾಳಜಿಯನ್ನು ವಹಿಸಿ ನಮ್ಮಿಂದ ಪಾಕೆಟ್ ಮನಿ ಖರ್ಚಾದರೂ ಪರವಾಗಿಲ್ಲ, ಅವರಿಗೆ ಏನು ಬೇಕು ನೋಟ್ಬುಕ್ಕು, ಪುಸ್ತಕ, ಅವರಿಗೆ xerox, question paper, blue print ಎಲ್ಲವನ್ನು ನಾವು ಕೊಡ್ತಾ ಇದ್ದೀವಿ ಸರ್. ಸೊ ಹಾಗಾಗಿ ಈ ವರ್ಷ ಹೋಪ್ ಇದೆ, ಒಳ್ಳೆ ರಿಸಲ್ಟ್ ಬರ್ಬೋದು, ಯಾರೂ ಫೇಲ್ ಆಗಬಾರ್ದು ಅನ್ನೋದು ನಿಟ್ಟಿನಲ್ಲಿ ಪ್ರಯತ್ನ ಅಂತೂ ನಮ್ಮದಿದೆ.
ಇದು ಮಕ್ಕಳ ಪೋಷಕರು ಅಥವಾ ಕರ್ನಾಟಕದಲ್ಲಿ ಯಾರೇ ವಿದ್ಯಾರ್ಥಿಗಳಿದ್ರು ಕೂಡ ಅವರ ಒಂದು ಪೋಷಕರು ಯಾವ ರೀತಿ ಇಲ್ಲಿ ಎಕ್ಸಾಮ್ಸ್ ಟೈಮಲ್ಲಿ ಸಪೋರ್ಟ್ ಮಾಡಬೇಕು ಅಂತಕ್ಕಂಥದ್ದು ಮೆಸೇಜ್ ಕೊಡ್ತೀರಾ?
ಎಲ್ಲ ಪೋಷಕರಿಗೆ ಹೇಳುವುದಿಷ್ಟೇ, ಇಲ್ಲಿ ಶಿಕ್ಷಣ ಅನ್ನುವಂಥದ್ದು ಕೇವಲ ವಿದ್ಯಾರ್ಥಿ, ಕೇವಲ ಶಿಕ್ಷಕರಿಂದ ಸಾಧ್ಯ ಆಗುವುದಿಲ್ಲ. ನಿಮ್ಮ ಸಹಕಾರ ಬಹಳ ಮುಖ್ಯ. ಪಾಲಕರು ನಿಮ್ಮ ಮಕ್ಕಳಿಗೆ ಸಾಕಷ್ಟು ಅನುಕೂಲವನ್ನು ನೀವು ಮಾಡಿಕೊಡ್ಬೇಕಾಗತ್ತೆ. ನಮ್ಮಲ್ಲಿ ಒಂದು ಹತ್ತು ಸ ತಾಸು ಇರ್ಬೋದು ಸ್ಕೂಲಲ್ಲಿ, ಬಟ್ ಉಳಿದ ಅವಧಿಯಲ್ಲಿ ನಿಮ್ಮ ಒಂದು ಮನೆಯಲ್ಲಿರೋದ್ರಿಂದ ಅವರಿಗೆ ಸಾಕಷ್ಟು ಸಪೋರ್ಟ್ ಕೊಡಬೇಕಾಗತ್ತೆ. ಮೊಬೈಲಿಂದ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಮುಂದೆ ನಿಂತು ನೀವು ಮೊಬೈಲನ್ನು ಕೊಟ್ಟು ಅವ್ರಿಗೇನು ಓದಲಿಕ್ಕೆ ಏನು ಬೇಕು ಅದನ್ನು ಕೊಟ್ಟು, ಟಿ ವಿ ಎಲ್ಲ ಆಫ್ ಮಾಡಿ ಅವರಿಗೆ ಓದಲಿಕ್ಕೆ ಉತ್ತಮವಾದಂತಹ ಗಾಳಿ ಬೆಳಕಿರುವಂತಹ ಒಂದು ಜಾಗದಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟು ನೀವು ಸಾಕಷ್ಟು ಸಪೋರ್ಟ್ ಮಾಡಿದರೆ, ಜೊತೆಗೆ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಶಿಕ್ಷಕರ ಜೊತೆಗೆ, ಉಪನ್ಯಾಸಕರ ಜೊತೆಗೆ ನೀವು ಕೇಳಿಕೊಂಡು ಏನು ಬೇಕು ಅನ್ನೋದನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಮಗು ಪಾಸಾಗತ್ತೆ ಅನ್ನುವಂಥದ್ದನ್ನು ನಾವು ಹೇಳ್ಬೋದು.
ಹೊನ್ನೂರು ಸ್ವಾಮಿ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir.